Welcome, thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನೆಕ್ಸ್ಟ್ 3 ಮಂತ್ ಹೇಗಿರುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇದು ಒಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ನೀವು ಮಾರ್ಚ್ ಮಂತಲ್ಲಾದರೂ ನೋಡಬಹುದು, ಜೂನ್ ಜುಲೈಯಲ್ಲಾದರೂ ನೋಡಬಹುದು, ನೋ ಪ್ರಾಬ್ಲಮ್. ಆದರೆ ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗಿಂದ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ಇಲ್ಲಿ ಎರಡು ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ಡೇಟ್ ಆಫ್ ಬರ್ತ್ ಪ್ರಕಾರ ನೀವು ನೋಡ್ತೀನಿ ಅಂತಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆಯೋ ಆ ಒಂದು ಪೈಲ್ನ ಚೂಸ್ ಮಾಡಿ. ಇಲ್ಲ ಫ್ರೀ will ಆಗಿ ಚೂಸ್ ಮಾಡ್ತೀನಿ ಅಂದರೆ ಕ್ಯಾಂಡಲ್ ಇದೆ. Pile number 1 green candle, pile number 2 pink colour candle. ನೀವು ಈ ಥರನಾದರೂ ಚೂಸ್ ಮಾಡಿ. ಇಲ್ಲಾಂದರೆ ಪೈಲ್ ನಂಬರ್ 1 ಈ ಎಲ್ಲ ಡೇಟ್ ಆಫ್ ಬರ್ತ್ ಇದೆ ನೋಡಿ, ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ನಂಬರ್ 1ನ ಚೂಸ್ ಮಾಡಿ. ನಂಬರ್ 2 ಈ ಎಲ್ಲ ಡೇಟ್ ಆಫ್ ಬರ್ತ್ ಇದೆ, ನಂಬರ್ 2 ಆಗಿದ್ದರೆ ನಂಬರ್ 2ನ ಚೂಸ್ ಮಾಡಿ. ಬೇಕಾದರೆ ವಿಡಿಯೋನ ಪಾಸ್ ಮಾಡಿ 2 ನಿಮಿಷ ಮೆಡಿಟೇಟ್ ಮಾಡಿ, ಆಮೇಲೆ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಿದ್ದೀನಿ. Let start. Pile number 1, ಯಾರು ಈ ಎಲ್ಲ ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರೋರಿದ್ದೀರಾ ಅಥವಾ ಗ್ರೀನ್ ಕ್ಯಾಂಡಲ್ನ ನೀವು ಚೂಸ್ ಮಾಡಿದ್ದೀರಾ? ಸೊ ನೆಕ್ಸ್ಟ್ 3 ಮಂತ್ ಹೇಗಿರುತ್ತೆ ನೋಡೋಣ. Earth guardian, stay rooted and grounded. ನೋಡಬಹುದು ನೀವು ಚೂಸ್ ಮಾಡಿರೋದು ಗ್ರೀನ್ ಕಲರ್ ಕ್ಯಾಂಡಲ್. ಇಲ್ಲಿ ನಿಮಗೆ heart chakra related guardian angel ಬಂದಿದ್ದಾರೆ. ಗ್ರೀನ್ ಅವೆಂಚರಿನ್, ಗ್ರೀನ್ ಎಮ್ರಾಲ್ಡ್ ನೀವು ಯೂಸ್ ಮಾಡ್ತಾ ಇರಬಹುದು. ನೋಡೋಣ, ನಾನು ರೀಡಿಂಗು ಮಾಡ್ತೀನಿ. But this is the first message. ನೋಡೋಣ ಇನ್ನು ಏನೆಲ್ಲ ಇದೆ.
Rejection, Ten of Pentacles, Queen of Swords, Nine of Pentacles, Peace and harmony, tulip, caterpillar, oh, and rainbow. So pile number 1, next 3 months ನಿಮ್ಮ ಲೈಫಲ್ಲಿ ಸಾಕಷ್ಟು ಹೊಸ ಬದಲಾವಣೆಗಳು ಬರ್ತಾ ಇದೆ. ನೀವಿಲ್ಲಿ ನೋಡಬಹುದು, ರಿಜೆಕ್ಷನ್, ತುಂಬ ದಿನಗಳಿಂದ ನಿಮ್ಮ ಬಗ್ಗೆನೇ ನಿಮಗೆ ರಿಜೆಕ್ಷನ್ ಅಥವಾ ನಿಮ್ಮನ್ನು ನೀವು ಸರಿಯಾಗಿ ಗಮನಿಸ್ತಾ ಇಲ್ಲ. ನೀವಿಲ್ಲಿ ನೋಡ್ಬೋದು, ಇಲ್ಲೂ ಲೂಸ್ ಹೇರ್, ಇಲ್ಲೂ ಲೂಸ್ ಹೇರ್ ಇದೆ. ಇದು ಏನು, ಇಲ್ಲೂ ಅಷ್ಟೇ ನೋಡಿ, ಒಂಥರ ವಿಂಡಲ್ಲಿ, ಅಂದರೆ ಗಾಳಿ ಬೀಸುವಾಗ ಕೂದಲು ಹಾರತ್ತಲ್ಲ, ಆ ರೀತಿಯ ವಿಷನರಿನೇ ಇಲ್ಲೆಲ್ಲ ಇರುವಂಥದ್ದು. ಸೊ ನೀವಿಲ್ಲಿ ನೋಡ್ಬೋದು, ಇಲ್ಲೂ free hair, free hair, free hair, free hair. ಅಂದರೆ ವಿಷಯ ಆಗಿರಬಹುದು, ಸಂದರ್ಭ ಆಗಬಹುದು, ಇಷ್ಟು ದಿನ you are not comfortable ಅಂತ ಹೇಳಬಹುದು. ಒಂದು ರೀತಿ ಹರಿಬರಿ ಆಗಿರಬಹುದು ಅಥವಾ ಟೆನ್ಷನ್ ಆಗಿರಬಹುದು. ಸ್ಪೆಷಲಿ ಫೈನಾನ್ಷಿಯಲ್ ಬ್ಲಾಕೇಜಸ್, ಫೈನಾನ್ಷಿಯಲ್ ವಿಷಯದಲ್ಲಿ ನಿಮಗೆ ತುಂಬ ಕಷ್ಟ ಆಗಿತ್ತು. ಬಟ್ ನೆಕ್ಸ್ಟ್ 3 ಮಂತಲ್ಲಿ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ. You are creating money. Money create ಆಗಬೇಕು ಅಂದರೆ ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಚಕ್ರ, ಹಾರ್ಟ್ ಚಕ್ರ ಎರಡೂ ಹೀಲ್ ಆಗಬೇಕು. ಇಲ್ಲ ಅಂದರೆ ನೀವು ಮನಿ ಅಟ್ರ್ಯಾಕ್ಟ್ ಮಾಡೋಕ್ಕಾಗೋದಿಲ್ಲ. ಬದಲಿಗೆ ನಿಮಗೆ ಮನಿ ಬಗ್ಗೆ ಫಿಯರ್ ಇರುತ್ತೆ. ಮನಿ ಬಗ್ಗೆ ಫಿಯರ್ ಇರೋದಿಲ್ಲ, ನೀವು ನೀಟಾಗಿ ಕಾಣಿಸ್ತಾ ಇದೆ ನನಗೆ. ಇದು ಫ್ಯಾಮಿಲಿಯಿಂದನೇ ಬಂದಿರುವಂಥದ್ದು. ದುಡ್ಡು ಖರ್ಚು ಮಾಡಬಾರ್ದು, ದುಡ್ಡು ಖರ್ಚು ಮಾಡಿದ್ರೆ ನಾವು ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೊಳಕ್ಕಾಗೋದಿಲ್ಲ, ಅಥವಾ ಮುಂದೆ ನಮಗೆ ಕಷ್ಟ ಬಂದಾಗ ನಮ್ಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ. ಈ ರೀತಿಯ ಒಂದು ಮಿಸ್ಕನ್ಸೆಪ್ಷನಲ್ಲಿ ನೀವಿದ್ದೀರಾ. You have to break. ಅದನ್ನು ಬ್ರೇಕ್ ಮಾಡಿದ್ರೆ ಮಾತ್ರ you will create more money.
ಎಸ್, ನಿಮ್ಮ ಲೈಫಲ್ಲಿ ಲಕ್ ಚಾರ್ಮ್ ಅಂತ ಹೇಳ್ತೀವಿ ಗೊತ್ತಾ, ಲಕ್ಕಿ ಚಾರ್ಮ್ ಅಂತ ಹೇಳಬಹುದು. ಲಕ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ ನೀವು ನಿಮ್ಮ ಮನೇನ ಕ್ಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಬ್ಲ್ಯಾಕ್ ಟರ್ಮಲಿನ್ ಯೂಸ್ ಮಾಡಿ ಮನೇನ ಕ್ಲೆನ್ಸ್ ಮಾಡಬಹುದು, ಸೇಜ್ ಯೂಸ್ ಮಾಡಿ ಮನೇನ ಕ್ಲೆನ್ಸ್ ಮಾಡಬಹುದು ಅಂತ. ಅದನ್ನೆಲ್ಲ ನೀವು ಯೂಸ್ ಮಾಡಿದ್ದೆ ಆದರೆ ನಿಮ್ಮ ಮನೆ ಯಾವುದೇ ರೀತಿಯ ನೆಗೆಟಿವ್ ಎಫೆಕ್ಟ್ ಆಗೋದಿಲ್ಲ. ನೆಕ್ಸ್ಟ್ 3 ಮಂತಲ್ಲಿ ನೀವು ವಾಸ್ತು ರಿಲೇಟೆಡ್ ಏನಾದರೂ ವಸ್ತುನ ನೀವು ಖರೀದಿ ಮಾಡ್ತಾ ಇದ್ದೀರಾ, ಮೇ ಬಿ ಈ ಥರದ್ದು ವಿಂಡ್ ಚಾಮ್ ಆಗಿರಬಹುದು, ಅಥವಾ ಬ್ಲ್ಯಾಕ್ ಟರ್ಮಲಿನ್ ಫಾರ್ ಪ್ರೊಟೆಕ್ಷನ್ ಆಗಿರಬಹುದು, ಅಥವಾ 7 ಚಕ್ರ ಟಂಬಲ್ ಆಗಿರಬಹುದು, ಬ್ರಾಸ್ಲೆಟ್ ಆಗಿರಬಹುದು, ಬ್ಲ್ಯಾಕ್ ಟರ್ಮಲಿನ್ ಆಗಿರಬಹುದು. ಈ ಥರದ್ದನ್ನು ನಿಮ್ಮ ಫ್ಯಾಮಿಲಿಗೆ ಮತ್ತು ನಿಮ್ಮ ಪ್ರೊಟೆಕ್ಷನ್ಗಾಗಿ ಬಳಸ್ತಾ ಇದ್ದೀರಾ. ಕಮಿಂಗ್ ಡೇಸಲ್ಲಿ ಕ್ಯಾಟರ್ಪಿಲ್ಲರ್ ಇಲ್ಲಿ ಯಾವ ಮೆಸೇಜ್ ಕೊಡ್ತಿದೆ ಅಂದರೆ ಟ್ರಾನ್ಸ್ಫಾರ್ಮೇಷನ್, ನಿಮ್ಮ ಜೀವನದಲ್ಲಿ ಹೊಚ್ಚ ಹೊಸ ಬದಲಾವಣೆ. ಅಂದರೆ ಕಂಬಳಿ ಹುಳದಿಂದ ಹಿಡಿದು ಪಾತ್ರಗಿತ್ತಿ ಆಗ್ತಾರಲ್ಲ, ಆಗತ್ತಲ್ಲ, ಆ ರೀತಿಯ ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನದಲ್ಲಿ ಬರ್ತಿದೆ. ಒಂದು ಫ್ಲವರಿಂಗ್ ಅಂದರೆ ಹೊಸ ಚಿಗುರು ಅಂತೀವಿ ಗೊತ್ತಾ, ಆ ರೀತಿ ಈ ಯುಗಾದಿ ಆದಮೇಲಿಂದ ನಿಮ್ಮ ಜೀವನದಲ್ಲಿ ಹೊಸ ಚಿಗುರು ಬರುವಂಥದ್ದು ಕಾಣ್ತಾ ಇದೆ. ಮೇ ಬಿ ನಿಮ್ಮಲ್ಲಿ ಇರುವಂತಹ ಕ್ಲಟರ್ ಏನಿತ್ತು, ಮೈಂಡ್ ಬ್ಲಾಕೇಜ್ ಅಂತ ಅನ್ಬಹುದು, ಅದೆಲ್ಲ ಕ್ಲಿಯರ್ ಆಗ್ತಿದೆ. ಮೇ ಬಿ ನೀವು ಹೊಸ ಊರಿಗೆ ಟ್ರಾವೆಲ್ ಮಾಡ್ತಿದ್ದೀರಾ, ಟ್ರಾನ್ಸ್ಫರ್ ಆಗಿರಬಹುದು, ಅಥವಾ ಮನೆ ಶಿಫ್ಟ್ ಮಾಡ್ತಿದ್ದೀರಾ. ಇದರಿಂದನೂ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಬರ್ತಿದೆ. ಜೊತೆಗೆ ಇಷ್ಟು ದಿನ ನೀವು ನಿಮ್ಮ ಯೋಚನೆಗಳು, ನೀವಿಲ್ಲಿ ನೋಡ್ಬೋದು, ಇವರು ಅಂದರೆ ಗದ್ದದ ಮೇಲೆ ಕೈ ಇಟ್ಕೊಂಡಿದ್ದಾರೆ, ಇವರು ಅಷ್ಟೇ ಗದ್ದದ ಮೇಲೆ ಕೈ ಇಟ್ಕೊಂಡಿದ್ದಾರೆ. ಇದರ ಅರ್ಥ ಚಿಂತೆ, ಚಿಂತೆ, ಚಿಂತೆ. ಬರೀ ನೀವು ಏನು ಮಾಡ್ಬೇಕು, ನನ್ಗೆ ಯಾರೂ ಸಪೋರ್ಟ್ ಇಲ್ಲ, ನನ್ನ ಹತ್ರ ಈ ಥರ ಟ್ಯಾಲೆಂಟ್ ಇದೆ, ನಾನು ಇಷ್ಟೊಂದು ಬುದ್ಧಿವಂತ ಬುದ್ಧಿವಂತೆ, ಅಥವಾ ನನಗೆಲ್ಲರೂ ಇದ್ರೂ ನನಗೇನು ಸಪೋರ್ಟ್ ಸಿಗ್ತಾ ಇಲ್ಲ, ನನ್ಗೆ ಯಾಕೆ ಈ ಥರನೇ ನೆಗೆಟಿವ್ನ ಯೋಚನೆ ಮಾಡಿಕೊಂಡೇ ನೀವು ಇಷ್ಟು ದಿನಗಳನ್ನು ಕಳೆದಿದ್ದೀರಾ. ನೀವು ಇಲ್ಲಿ ನೋಡಿ, ಇದು ಹಾರ್ಟ್ ಚಕ್ರ ಮೇಲೆ ಅವರು ಕೈ ಇಟ್ಟಿರೋವಂಥದ್ದು. ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಫಸ್ಟು. ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ. ಗ್ರೀನ್ ಅವೆಂಚರಿನ್ ಯೂಸ್ ಮಾಡಿ ಅಥವಾ ಗ್ರೀನ್ ಜೇಡ್ ಯೂಸ್ ಮಾಡಿ. Even this pencil you can use for heart chakra healing. Heart chakra open ಆಗಬೇಕು ಅಂದರೆ ಗ್ರೀನ್ ಅವೆಂಚರಿನ್ ಬೆಸ್ಟ್ ಕ್ರಿಸ್ಟಲ್ಲು, ನೀವು ಅದನ್ನು ಯೂಸ್ ಮಾಡಬಹುದು. ಗ್ರೀನ್ ಅವೆಂಚರಿನ್ ಯೂಸ್ ಮಾಡೋದ್ರಿಂದ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗುತ್ತೆ, ಹೀಲ್ ಆಗುತ್ತೆ. ಆಮೇಲೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ರೈನ್ಬೋ ಬಂದಿದೆ, ಇಲ್ಲಿ 9 ಆಫ್ ಪೆಂಟಿಕಲ್ಸಲ್ಲೂ ಮಲ್ಟಿ ಕಲರ್ಸ್ ಬಂದಿದೆ, 10 ಆಫ್ ಪೆಂಟಿಕಲ್ಸಲ್ಲೂ ಆಲ್ಮೋಸ್ಟ್ 7 ಕಲರ್ಸ್ ಇದೆ. ನಿಮ್ಮ 7 ಚಕ್ರ ಇಂಬ್ಯಾಲೆನ್ಸ್ ಆಗಿರೋದಿದೆ. ನೆಕ್ಸ್ಟ್ 3 ಮಂತಲ್ಲಿ ದಯವಿಟ್ಟು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. 7 ಚಕ್ರ ಬ್ರಾಸ್ಲೆಟ್ ಯೂಸ್ ಮಾಡಿ, ಅಥವಾ 7 ಚಕ್ರ ಮೆಡಿಟೇಷನ್ ಜಾಯಿನ್ ಆಗಿ, ಅಥವಾ ನೀವೇ ಯೋಗ, ಧ್ಯಾನ, ಮೆಡಿಟೇಷನ್ ಈ ಥರ ಮಾಡಿ ನಿಮ್ಮ ಚಕ್ರಗಳನ್ನು ಸಹ ನೀವು ಅಲೈನ್ ಮಾಡ್ಕೋತಾ ಇದ್ದೀರಾ. ಜೊತೆಗೆ ನಿಮ್ಮ ಜೀವನದಲ್ಲಿ ಕೆಟ್ಟ ನೆನಪುಗಳು ಏನಿದೆಯೋ, ಕೆಟ್ಟ ವ್ಯಕ್ತಿಗಳು ಯಾರಿದಾರೋ ಅವರೆಲ್ಲ ನಿಮ್ಮಿಂದ ದೂರ ಆಗ್ತಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಫಿಯರ್ ಬೇಡ. ಅಯ್ಯೋ ನನ್ನ ಫ್ರೆಂಡ್ ನನ್ನ ಜೊತೆಗೆ ಮಾತಾಡ್ತಿಲ್ಲ, ಅಥವಾ ನನ್ನನ್ನು ಅವ್ರು ಇವಾಗ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ನನ್ನ ಬ್ಲಾಕ್ ಮಾಡಿದ್ದಾರೆ, ಆ ಥರ ಎಲ್ಲ ನೀವು ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಹೊಸದೇನಾದರೂ ಬರಬೇಕು ಅಂತಂದರೆ ನೀವು ಹಳೆಯ ಕ್ಲಟರ್ ಫ್ರೀ ಮಾಡಿಕೊಂಡ್ರೆ ಮಾತ್ರ ನಿಮ್ಮ ಜೀವನದಲ್ಲಿ ನ್ಯೂ ಥಿಂಗ್ಸ್ನ ಅಡಾಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ. ಈಗ ಕ್ಯಾಟರ್ಪಿಲ್ಲರ್ ಅದು ಅಂದರೆ ಕಂಬಳಿ ಹುಳ ಇದ್ದಾಗ ಎಲೆ ತಿಂತಾ ಇರತ್ತೆ, ಅದು ಪಾತರಗಿತ್ತಿ ಆದಾಗ ಹೂವು ಹತ್ರ ಹೋಗಿ ಮಕರಂದನ ಹೀರತ್ತೆ. ಅದೇ ರೀತಿ ನೀವು, ನಾವು ಬಡವರು, ನಾವು ಮಿಡಲ್ ಕ್ಲಾಸು, ನಾವು ಹೀಗೆ ಇರೋಕ್ಕೆ ಸಾಧ್ಯ, ಆ ಥರ ನಿಮ್ಮ ಕನಸುಗಳನ್ನು ಸಹ ನೀವು ಲಿಮಿಟೇಷನ್ ಆಗಿ ಇಟ್ಕೊಂಡು ಅದರಲ್ಲೇ ನೀವು ಸ್ಟ್ರಗಲ್ ಮಾಡ್ತಾ ಇದ್ದರೆ ಹೊಸ ಅಚೀವ್ಮೆಂಟ್ ನೀವು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕನಸು ಕಾಣೋದಿಲ್ಲ, ರಿಸ್ಕು ತೊಗೊಳೋದಿಲ್ಲ, ಅಚೀವ್ ಮಾಡೋದಿಲ್ಲ ಅಂದರೆ ನಥಿಂಗ್. ಸುಮ್ಮನೆ ಯೋಚನೆ ಮಾಡಬೇಕು, ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಬೇಕು, ಚಿಂತೆ ಮಾಡಬೇಕು, ಸುಮ್ಮನೆ ಇರಬೇಕು, ಆ ಥರನೇ ಆಗೋಗುತ್ತೆ. ಸೊ ನೆಕ್ಸ್ಟ್ 3 ಮಂತಲ್ಲಿ ನಿಮ್ಮದೇ ಜೀವನವನ್ನು ಕಲರ್ಫುಲ್ಲಾಗಿ, like rainbow, you are making it. Thank you. Pile number 1. Hello, pile number 2. ಯಾರು ಪಿಂಕ್ ಕಲರ್ ಕ್ಯಾಂಡಲ್ನ ಚೂಸ್ ಮಾಡಿದ್ರಿ ಅಥವಾ ಈ ಡೇಟ್ ಆಫ್ ಬರ್ತಲ್ಲಿ ನಿಮ್ಮ ಬರ್ತ್ ಆಗಿದೆ, ನೀವು ಪೈಲ್ ನಂಬರ್ 2ನ ಚೂಸ್ ಮಾಡಿದರೆ ನೆಕ್ಸ್ಟ್ 3 ಮಂತ್ ಹೇಗಿದೆ ನಿಮ್ಮ ಜೀವನದಲ್ಲಿ ನೋಡೋಣ. Summer, bask in a joy and light. So again summer season ಬರ್ತಾ ಇದೆ, ವೆರಿ ಗುಡ್ ಆ್ಯಂಡ್ ಆ್ಯಪ್ಟ್ ಆಗಿರೋ ಮೆಸೇಜ್ ಬಂದಿದೆ. ನೋಡೋಣ ಹೇಗಿದೆ ನಿಮ್ಮ next 3 months. Trickery, trickery, trickery. Okay.
Page of Swords. Wow. Strength. Nine of Cups. Pile number 1 ಅಲ್ಲಿ ನೈನ್ ಆಫ್ ಪೆಂಟಿಕಲ್ಸ್ ಬಂದಿತ್ತು, ನಿಮಗೆ ನೈನ್ ಆಫ್ ಕಪ್ಸ್ ಬಂದಿದೆ. Again my angels with me. ಯಾಕಂದರೆ ಇದು ನಂಬರ್ 9ನೇ ಬರುತ್ತೆ, 2025 ಅನ್ನೋದು ನಂಬರ್ 9 ಬರುತ್ತೆ. ಸೊ ಅದರಿಂದ ನಿಮ್ಮ ಏಂಜಲ್ಸ್ ಕರೆಕ್ಟಾಗಿರೋ ಮೆಸೇಜನ್ನು ನಿಮಗೆ ಕೊಡ್ತಾ ಇದ್ದಾರೆ. ಈ ಒಂದು ರೀಡಿಂಗ್ವರೆಗೂ ನೀವು ತಲುಪಿದ್ದೀರಾ. Deep personal strength and peace. Depression, anxiety. Tree, tree, very good. Lightning. Pile number 2. ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಐಡಿಯಾಸ್ ಬಂದಿದೆ. ಈಗ ಒಂದು 3 ಮಂತ್ಸಿಂದ ಅಥವಾ ಜನವರಿಯಿಂದ ನಿಮಗೆ ಹೊಸ ಬಿಸ್ನೆಸ್ ಐಡಿಯಾ ಆಗಿರಬಹುದು, ಅಥವಾ ನಾಲೆಡ್ಜ್ ಗೇನ್ ಆಗಿರಬಹುದು, ಒಂದಷ್ಟು ಸರ್ಟಿಫಿಕೇಷನ್ ನೀವು ಮಾಡ್ಕೊಂಡಿರಬಹುದು. ಅದ್ರ ಬಗ್ಗೆ ನೀವು ಹೊಸ ಜಾಬ್ ಹುಡುಕ್ತಾ ಇದ್ದೀರಾ, ಹೊಸ ಕೆಲ್ಸಕ್ಕೆ ಸೇರ್ತಿದ್ದೀರಾ ಅಂತಂದರೆ ಎಸ್, ಇದ್ರ ಬಗ್ಗೆ ನೀವು ಹೆಚ್ಚು ಆಸಕ್ತಿ ತೋರಿಸ್ತಾ ಇದ್ದೀರಾ. ಜೊತೆಗೆ ಸಮ್ಮರ್ ಅಂತ ಬಂದಿರೋದು ಇಲ್ಲಿ ನೀವು ನೋಡ್ಬೋದು, ಜೇನು ಹುಳ ಆ್ಯಂಡ್ ಒಂದು ರಾಣಿ ಜೇನ್ ಅಂತ ಇರತ್ತಂತೆ. ಸೊ ಎಲ್ಲ ಜೇನುಗಳು ರಾಣಿ ಜೇನ್ ಹೇಳಿದ ಮಾತನ್ನ ಕೇಳ್ತಿರ್ತಾವಂತೆ. ರಾಣಿ ಜೇನ್ is a planner. ಆ ರೀತಿ ನಿಮ್ಮ ಜೀವನದಲ್ಲಿ ನೀವು ಸಹ ಚಿಕ್ಕ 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 ಪ್ಲ್ಯಾನಿಂಗ್ಸ್ನ ಮಾಡಿದ್ದೀರಾ. ಇದೆಲ್ಲ ಏನು ಇಲ್ಲಿ ಬಾಕ್ಸ್ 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 ಕಾಣ್ತಿದೆಯಲ್ಲ, ಈ ಥರ ಚಿಕ್ಕ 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 ಪ್ಲ್ಯಾನಿಂಗ್ಸ್ ಮಾಡ್ತಾ ಇದ್ದೀರಾ. ಇದೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ. ಬಟ್ ಏನು ಅಂತಂದರೆ ನಿಮಗೆ ನಿಮ್ಮ ಬಗ್ಗೆ ಕಾನ್ಫಿಡೆನ್ಸ್ ಇಲ್ಲ, ಕಾನ್ಫಿಡೆನ್ಸ್ ಕಡಿಮೆ. ನೋಡ್ಬೋದು ಇಲ್ಲಿ ನೀವು ಪೇಜ್ ಆಫ್ ಸೋರ್ಸಲ್ಲೂ no confidence, middle of the card trickery. ನೀವು ಅದನ್ನು ಯಾರ ಹತ್ರನಾದರೂ ಶೇರ್ ಮಾಡಿದ್ರೆ ತೊಂದರೆ ಆಗ್ಬಿಡುತ್ತಾ ಅನ್ನೋದು ಭಯನೂ ಇದೆ. ಸೊ ನಿಮ್ಮ ಮೈಂಡ್ ಫ್ರೀ ಆಗಬೇಕು. ನಿಮ್ಮ ಮೈಂಡ್ ತುಂಬ ಕ್ಲಟರ್ ಆಗಿದೆ. ನಿಮ್ಮ ಮೈಂಡ್ ಫ್ರೀ ಇಲ್ಲ ಅಂತಂದರೆ ಆ ಭಯ, ಆ ಹೆದರಿಕೆ ಯಾವಾಗಲೂ ಇರುತ್ತೆ ನಿಮಗೆ. ನೀವು ನೋಡ್ಬೋದು ಇಲ್ಲೊಂದು ಬಕೆಟ್ ಇದೆ, ಇಲ್ಲೊಂದು ಬುಕ್ ಇದೆ, ಬಟ್ ಅವರು ಅದನ್ನು ಹಿಡ್ಕೊಂಡು, ಅಂದರೆ ಮಲ್ಟಿ ಟಾಸ್ಕಿಂಗ್, ಅವರು ವಾಕ್ ಮಾಡ್ತಾ ಇದ್ದಾರೆ, ಬುಕ್ ಹಿಡ್ಕೊಂಡಿದ್ದಾರೆ, ಆಮೇಲೆ ಏನೋ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಅವ್ರ ಹತ್ರ ಅಪಾರ್ಚುನಿಟಿ ಏನೋ ಇದೆ ಬ್ಯಾಗಲ್ಲಿ, ಬಟ್ ಅವ್ರು ಯಾರ ಹತ್ರನೋ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಇದು ಏನು ಹೇಳುತ್ತೆ ಅಂದರೆ ನಿಮ್ಮ ಹತ್ರ ಇರೋ ನಾಲೆಡ್ಜ್ಗೆ, ನಿಮ್ಮ ಹತ್ರ ಇರೋ ಕೆಲಸಕ್ಕೆ ನೀವು ಸರಿಯಾಗಿ ಇರುವಂಥ ಜಾಗದಲ್ಲಿ ಕೆಲಸ ಮಾಡ್ತಿಲ್ಲ, ಅಥವಾ ನೀವು ಯಾರ ಹತ್ರ ಡಿಸ್ಕಸ್ ಮಾಡಬೇಕು ನಿಮ್ಮ ಪ್ರಾಬ್ಲಮ್ನ ಅವ್ರ ಹತ್ರ ಡಿಸ್ಕಸ್ ಮಾಡ್ತಾಯಿಲ್ಲ. ಅದನ್ನು ಚೇಂಜ್ ಮಾಡ್ಕೋಬೇಕು ನೆಕ್ಸ್ಟ್ 3 ಮಂತಲ್ಲಿ.
ಈ ಕೈ ಈ ಥರ ಇದೆ ನೋಡಿ, ತಲೆ ಮೇಲಿರುವಂಥದ್ದು. ಜೊತೆಗೆ ಈ ಕೈ ಓಪನ್ ಅಪ್ ಆಗಿದೆ, ಅಂದರೆ ಆಕಾಶ ನೋಡ್ತಾ ಇರೋ ರೀತಿಯಲ್ಲಿ. ಇಲ್ಲಿ ನಿಮ್ಮ ಕ್ರೌನ್ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ ಇದೆ. ಕ್ರೌನ್ ಚಕ್ರ ಬ್ಲಾಕ್ ಇದ್ದರೆ ಯಾವ ಡಿಸಿಷನ್ಸ್ ತಗೊಳ್ಳೋದಕ್ಕೂ ಹೆಲ್ಪ್ ಆಗೋದಿಲ್ಲ. ನಿಮಗೆ ಯಾವಾಗ್ಲೂ ಅನೆಕ್ಸಿಟಿ ಫೀಲ್ ಆಗುತ್ತೆ, ವರೀಸ್, ಅನೆಕ್ಸಿಟಿ, ಸಮಥಿಂಗ್ ಏನೋ ಕೆಟ್ಟದಾಗ್ಬಿಡುತ್ತೆ, ನನಗೇನೋ ಆಗ್ಬಿಡುತ್ತೆ ಅನ್ನೋ ಭಯ ನಿಮ್ಮನ್ನು ಕಾಡ್ತಾ ಇರತ್ತೆ ಯಾವಾಗ್ಲೂ ಅಷ್ಟೇ. ಹೊಸ ದಿನ, ಹೊಸ ಹೊಸ ಬಟ್ಟೆ ತಗೋತೀರಾ, ಹೊಸ ಫ್ರೆಂಡ್ಸ್ ಮಾಡ್ಕೊ, ಎಲ್ಲ ಹೊಸದಾದ್ರೂ ಒಂದು ರೀತಿ ಭಯ, ಇವ್ರು ನನಗೇನಾದರೂ ಕೆಟ್ಟದ್ದು ಮಾಡ್ತಾರಾ, ಅಥವಾ ನನಗೇನಾದರೂ ಕೆಟ್ಟದಾಗ್ಬಿಡುತ್ತಾ, ಅಥವಾ ನಾನು ಈ ಥರ ಮಾಡಿದರೆ ತಪ್ಪಾಗತ್ತಾ, ಆ ಥರ ಒಂದು ಚಿಂತೆ ನಿಮ್ಗೆ ಯಾವಾಗೂ ಕಾಡ್ತಾ ಇರತ್ತೆ. ಸೊ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಭ್ರಾಮರಿ ಪ್ರಾಕ್ಟೀಸ್ ಮಾಡಿ. ನೀವು ಭ್ರಮರಿ ನಿಮಗೆ ಗೊತ್ತಿಲ್ಲ ಮಾಡೋದು ಅಂದರೆ ಗೂಗಲ್ ಮಾಡಿ ಅಥವಾ ಯೂಟ್ಯೂಬಲ್ಲೂ ಇರತ್ತೆ, ನೋಡ್ಕೊಳ್ಳಿ. ಪ್ರಾಣಾಯಾಮ ಮಾಡಿದಾದ್ಮೇಲೆ ಭ್ರಮರಿ ಮಾಡ್ತೀವಿ ಕಂಪಲ್ಸರಿ. ನಾನು 7 ಚಕ್ರ ಮೆಡಿಟೇಷನಲ್ಲಿ ಇದನ್ನು ಹೇಳ್ಕೊಟ್ಟಿದ್ದೀನಿ. ನೀವು ಭ್ರಮರಿ ಮಾಡೋದ್ರಿಂದ ನಿಮ್ಮ ತಲೆಯಲ್ಲಿರುವಂತಹ ನರ್ವಸ್ ಸಿಸ್ಟಮ್ಸ್ ಎಕ್ಸಸೈಸ್ ಆಗುತ್ತೆ, ನಿಮ್ಮ ನರ್ವಸ್ ಸಿಸ್ಟಮ್ಗೆ ಎಕ್ಸಸೈಸ್ ಆಗುತ್ತೆ, ಸರಿಯಾದ ಆಕ್ಸಿಜನ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ ನಿಮ್ಮ ಮೈಂಡಲ್ಲಿ. ಆವಾಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಆವಾಗ ನಿಮ್ಗೆ ಈ ಥರ ಓವರ್ ಥಿಂಕಿಂಗು, ಸ್ಟ್ರೆಸ್ಸು, ಮೈಗ್ರೇನ್ ಇದು ಯಾವುದೂ ಇರೋದಿಲ್ಲ. ಕಾನ್ಫಿಡೆನ್ಸ್ ಆಗಿ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಬೋದು. ಟ್ರೀ ಇಲ್ಲಿ ಯಾವ ಮೆಸೇಜ್ ಕೊಡ್ತಾ ಇದೆ ಅಂತಂದರೆ, ಮೇ ಬಿ ನಿಮ್ಮ ಫ್ಯಾಮಿಲಿಯಲ್ಲೇ ನೀವೇ ಅನ್ಸತ್ತೆ ತುಂಬ ರಿಸ್ಕ್ ತಗೊಂಡಿರುವಂಥವರು, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ನಾಲೆಡ್ಜಬಲ್ ಪರ್ಸನ್, ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಏನಂತಾರೆ ಪಿಲ್ಲರ್ ಅಂತ ಅಂತೀವಿ ಗೊತ್ತಾ, ಆ ಥರ ನೀವು ನಿಮ್ಮ ಫ್ಯಾಮಿಲಿಗೆ. ಸೊ ಇದು ಹೆಣ್ಣು ಗಂಡು ಯಾರಾದರೂ ಆಗಿರಬಹುದು. ಎವ್ರಿ ಡೇ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೋತಾ ಇದ್ದೀರಾ. ನೆಕ್ಸ್ಟ್ 3 ಮಂತ್ಸಲ್ಲಿ ನಿಮ್ಮನ್ನು ಎಷ್ಟು ಸ್ಟ್ರಾಂಗ್ ಮಾಡ್ಕೊತಾ ಇದ್ದೀರಾ ಅಂತಂದರೆ, ಈ ಥರ ನೋಡ್ಬೋದು ನೀವು, control your anger, you will be sorry, lightning ಅಂದರೆ ಗುಡುಗು ಸಿಡಿಲು, ಅಂದರೆ ಈ ಥರ ಕಷ್ಟ ದುಃಖ ಎನಿಥಿಂಗ್ ಏನೇ ಬಂದರೂ ನೀವು ಗಟ್ಟಿಯಾಗಿ ನಿಂತ್ಕೊಳ್ಳೋದು ಅಂತಾರೆ ಗೊತ್ತಾ, ಆ ರೀತಿ. ಆಮೇಲೆ ಮರ ಹೇಗೆ ಬೇರೂರುತ್ತೆ, ಆಲದ ಮರ ಆಗಿರಬಹುದು, ಅರಳಿ ಮರ ಆಗಿರ್ಬೋದು, ಬೇರನ್ನು ಹೇಗೆ ಗಟ್ಟಿಗೊಳಿಸತ್ತೆ, ಗಟ್ಟಿಯಾಗಿ ನಿಲ್ಲುತ್ತೋ ಆ ರೀತಿ ನೀವು ನೆಕ್ಸ್ಟ್ 3 ಮಂತಲ್ಲಿ ನಿಮ್ಮ ಕೆರಿಯರಲ್ಲಾಗಿರಬಹುದು, ನಿಮ್ಮ ಬಿಸ್ನೆಸ್ ಲೈಫಲ್ಲಾಗಿರಬಹುದು, ನಿಮ್ಮ ಪರ್ಸ್ನಲ್ ಲೈಫಲ್ಲಾಗಿರಬಹುದು, ಅಷ್ಟು ಗಟ್ಟಿಯಾಗಿ ನಿಂತ್ಕೋತಾ ಇದ್ದೀರಾ, ಅಷ್ಟು ಸ್ಟ್ರಾಂಗ್ ಆಗ್ತಿದ್ದೀರಾ. ಸ್ಟ್ರೆಂತ್ ಕಾರ್ಡ್ ಇಲ್ಲ ಅದನ್ನೇ ಹೇಳ್ತಾ ಇರೋದು. You are becoming stronger, stronger, stronger. ಇಲ್ಲಿ ಅವ್ರ ಶರ್ಟ್ ರೆಡ್ ಕಲರ್ ಇದೆ, ಅಗೇನ್ ರೆಡ್ ಅವರು ವೇರ್ ಮಾಡಿದ್ದಾರೆ. ಪೆಂಡೆಂಟ್ ಅಗೇನ್ ಇಲ್ಲಿ ಸೂರ್ಯ ಉದಯ ಆಗ್ತಾ ಇರೋದು ನೋಡ್ಬೋದು ನೀವು. Deep personal strength and peace that assure success. So carnelian bracelet ನೀವು ಯೂಸ್ ಮಾಡೋದು ಒಳ್ಳೆಯದು. ಕಾರ್ನೇಲಿಯನ್ ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಿಸುತ್ತೆ, ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. Okay, thank you. Pile number 2.